ಜೈ ಹಿಂದ್. ಇವತ್ತಿನ ಯುವಕರು ಕೇವಲ ಸರ್ಕಾರಿ ನೌಕರಿ ಮಾತ್ರ ನಮಗಿರಲಿ ಅಂತ ಹೇಳ್ತಿದ್ದಾರೆ. ಯಾಕೆ ಇವರಿಗೆ ಯಾಕೆ ಸರ್ಕಾರಿ ನೌಕರಿ ಬೇಕು? ಶತಾಯಗತಾಯ ಏನೇ ಆಗಲಿ ಒಂದು ಸರ್ಕಾರಿ ನೌಕರಿ ಗಿಟ್ಟಿಸಿದರೆ ನಾವು ಭವಿಷ್ಯದಲ್ಲಿ ಸುಭದ್ರ ಅನ್ನೋದು ಇವರ ಒಂದು ಆಸೆ. ಇಲ್ಲಿ ಸರ್ಕಾರದ ಕೆಲಸ ದೇವರ ಕೆಲಸ, ದೇವರ ಕೆಲಸ ಅಂದರೆ ಸಾರ್ವಜನಿಕರ ಸೇವೆ ಅನ್ನೋದು ಯಾವುದೇ ರೀತಿಯಿಂದ ಸರ್ಕಾರಿ ನೌಕರಿ ಪಡೆಯೋ ಇವತ್ತಿನ ಪೀಳಿಗೆ ಆಗಬಹುದು ಅಥವಾ ಈಗಾಗಲೇ ಇರೋ ಎಲ್ಲ ಇಲಾಖಾ ಅಧಿಕಾರಿಗಳಿಗಾಗ್ಬೋದು, ಕಿಂಚಿತ್ತು ಕಾಣ್ತಾ ಇಲ್ಲ. ನಾನು ಕೇವಲ ಅಪವಾದಗಳನ್ನು ಮಾತ್ರ ಮಾತನಾಡ್ತಾ ಇದ್ದೀನಿ, ನಿಷ್ಠಾವಂತರ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ಸರ್ಕಾರಿ ನೌಕರಿ ಇವತ್ತು ಹೇಗಾಗಿದೆ ಅಂತಂದರೆ, ಬಂದ್ಯಾ ಪುಟ್ಟ ಹೋದ್ಯಾ ಪುಟ್ಟ, ಇಷ್ಟು ಬಿಟ್ಟರೆ ಅವರಿಗೆ ಆ ನೌಕರಿ ಹಾಗೂ ಆ ನೌಕರಿಯ ಘನತೆಗಳು ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಬಹುಶಃ ಅರ್ಥನೂ ಆಗಲಿಕ್ಕಿಲ್ಲ ಅಂತ ಅನ್ಕೋತೀನಿ. ಯಾಕೆ ಎಲ್ಲರೂ ಸರ್ಕಾರಿ ನೌಕರಿ ಹಿಂದೆ ಹೋಗ್ತಾರೆ ಅಂತಂದರೆ, ಮೊದಲನೆಯದಾಗಿ ಅದು ನಮ್ಮನ್ನು ಭದ್ರತೆ ಮಾಡುತ್ತೆ. ಸರ್ಕಾರಿ ನೌಕರಿ ಅಂತ ಒಂದು ಸಾರಿ ಗಿಟ್ಟಿಸಿದರೆ ನಾವು ಸೆಟಲ್ಲು ಅನ್ನೋದು ಅವರ ಮನೋಭಾವ. ಅದೇ ರೀತಿ ಇವತ್ತಿನ ಯುವ ಪೀಳಿಗೆ ಅಂದರೆ ಕನ್ಯೆ ಕೊಡೋದು ಅಥವಾ ಕನ್ಯೆ ತಗೊಳ್ಳೋದಿರ್ಬೋದು, ಎರಡು ಕಡೆಯಿಂದ ಅದೇ ಆಗ್ತಾ ಇದೆ. ಹುಡುಗ ಏನು ಮಾಡ್ತಾ ಇದ್ದಾನೆ, ನಾವು ಸರ್ಕಾರಿ ನೌಕರಿ ಇದ್ದರೆ ಮಾತ್ರ ನಮ್ಮ ಮಗಳನ್ನು ಕೊಡ್ತೀವಿ ಅಂದಾಗ ಆ ಹುಡುಗರು ಕೂಡ ಶತಾಯಗತಾಯ ಮುಂದಿನ ಬಾಗ್ಲನೋ ಹಿಂದಿನ ಬಾಗ್ಲನೋ ಸರ್ಕಾರಿ ನೌಕರಿ ಗಿಟ್ಸೋ ಕಡೆ ಅವರ ಒಂದು ಮನಸ್ಥಿತಿ ವಾಲುತ್ತೆ. ಇಂಥ ಸಂದರ್ಭದಲ್ಲಿ ಸರ್ಕಾರಿ ನೌಕರಿ ಏನೋ ಗಿಟ್ಟಿಸ್ತಾರೆ, ಆದರೆ ತನುಮನದಿಂದ ಅವರು ಸರ್ಕಾರಿ ನೌಕರಿನ ಮಾಡ್ತಾರ? ಕೇವಲ ಧನಕ್ಕೋಸ್ಕರ ಮಾಡೋ ನೌಕರಿ ಯಾವತ್ತಿಗೂ ನೌಕರಿ ಅನ್ನಿಸ್ಕೊಳ್ಳಿಕ್ಕಿಲ್ಲ. ಉಪಜೀವನ ಏನೋ ನಡೆಯುತ್ತೆ, ಅವರ ಉಪಜೀವನ ಏನೋ ನಡಿಬಹುದು, ಆದರೆ ಸಾರ್ವಜನಿಕರ ಜೀವನ ಹೇಗೆ? ಯಾಕೆ ಅಂತಂದರೆ ಪ್ರತಿಯೊಬ್ಬ ಸರ್ಕಾರಿ ನೌಕರಸ್ಥ ತಾನು ಏನು ವೇತನ ತಗೋತಾನೋ ಆ ವೇತನ ಸರ್ಕಾರದ ಹಣ, ಸರ್ಕಾರದ ಖಜಾನೆಯಿಂದ ಬಂದಿರೋ ಹಣ. ಸರ್ಕಾರದ ಹಣ, ಸರ್ಕಾರದ ಖಜಾನೆ ಹಣ ಅಂತಂದರೆ ಸಾರ್ವಜನಿಕರ ತೆರಿಗೆ ಹಣ. ಸಾರ್ವಜನಿಕರ ತೆರಿಗೆ ಹಣ ಈ ರೀತಿಯಾಗಿ ಪೋಲಾಗೋದು ಸಾರ್ವಜನಿಕರಿಗೆ ಇಷ್ಟ ಆಗೋದಿಲ್ಲ ಅನ್ನೋದು ಇಲ್ಲಿನ ಒಂದು ವಿಚಾರ. ಅದೇ ರೀತಿ ಇದಕ್ಕೊಂದು ಉದಾಹರಣೆ ಸಮೇತ ವಿವರಿಸ್ಬೇಕಾತಂದರೆ, ಎಲ್ಲ ಇಲಾಖಾವಾರು ಇರೋ ಪರಿಸ್ಥಿತಿ ಇಷ್ಟೇ. ಆದರೆ ಒಂದು ಉದಾಹರಣೆ ಮುಖಾಂತರ ಹೇಳಬೇಕಾದ್ರೆ ಶಿಕ್ಷಕರ ಒಂದು ಉದಾಹರಣೆ ತಗೊಳ್ಬೋದು. ಶಿಕ್ಷಕರು ಏನು ಮಾಡ್ಬೋದು ಅಂತಂದರೆ, ಒಂದು ಸರ್ಕಾರಿ ನೌಕರಿ ಏನೋ ಸಿಕ್ತು, ಜೀವನ ಏನೋ ಸುಭದ್ರ ಆಯಿತು, ಆದರೆ ಮಕ್ಕಳಿಗೆ ತಮ್ಮ ತಲೆಯಲ್ಲಿರುವಂಥ ಜ್ಞಾನನ ಅವರು ಅವರಿಗೆ ಕೊಡ್ತಾರಾ? ಅಂದರೆ ಜ್ಞಾನಾರ್ಜನೆ ಮಾಡಿಸ್ತಾರ? ತಮ್ಮ ಹತ್ರ ಏನು ತಿಳುವಳಿಕೆ ಇದೆಯೋ ಆ ತಿಳುವಳಿಕೆನ ಯಥಾವತ್ತಾಗಿ ಶಿಷ್ಯಂದ್ರಿಗೆ ಕೊಡ್ತಾರ? ಇಲ್ಲಿ ಮತ್ತೆ ಬಂದ್ಯಾ ಪುಟ್ಟ ಹೋದ್ಯಾ ಪುಟ್ಟ ಅಂತ ನಾನು ಆಗಲೇ ಹೇಳಿದೆ. ನಾನು ಕೇವಲ ಅಪವಾದಗಳನ್ನು ಮಾತ್ರ ಮಾತನಾಡ್ತಾ ಇದ್ದೀನಿ. ಇಲ್ಲಿ ದಕ್ಷ ಅಧಿಕಾರಿಗಳಾಗ್ಬೋದು, ದಕ್ಷ ಸರ್ಕಾರಿ ನೌಕರಸ್ಥರಾಗ್ಬೋದು, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಬಹುಶಃ ಇಲ್ಲ ಅಂತ ಅನ್ಕೋತೀನಿ. ಒಬ್ಬ ಶಿಕ್ಷಕ ತಾನು ಅನ್ಕೊಂಡ್ರೆ ತನ್ನ ತಲೆಯಲ್ಲಿ ಓಡ್ತಾ ಇರೋ ಎಲ್ಲ ವಿದ್ಯೆಗಳನ್ನು ಶಿಷ್ಯಂದಿರಿಗೆ ಕಲಿಸಬಹುದು. ಯಾಕೆ ಅಂತಂದರೆ ವಿದ್ಯೆ ಅನ್ನೋದನ್ನು ಮುಚ್ಚಿಟ್ಟಾಗ ಕೊಳೆಯುತ್ತೆ, ತೆರೆದಿಟ್ಟಾಗ ಹೊಳೆಯುತ್ತೆ. ಅಂದರೆ ತನ್ನ ವಿದ್ಯೆನ ತನ್ನ ಹತ್ರ ಇದ್ದಾಗ ಅದನ್ನು ಬೇರೆಯವರಿಗೆ ಟ್ರಾನ್ಸ್ಫಾರ್ಮೇಷನ್ ಆಗಿ ಬೇರೆಯವರಿಗೆ ಕೊಟ್ ಕೊಡದೇ ಇದ್ದಾಗ ಅದು ಮತ್ತೆ ಕೊಳೆಯೋ ಸಾಧ್ಯತೆ ಇರುತ್ತೆ. ಹೀಗಾಗಿ ನಾನು ಶಿಕ್ಷಕರ ಬಗ್ಗೆ ಮಾತನಾಡ್ತಾ ಇದ್ದೀನಿ ಒಂದು ಉದಾಹರಣೆಯಾಗಿ. ಈ ಶಿಕ್ಷಕ ಏನು ಮಾಡಬಹುದು ಅಂತಂದರೆ ತನ್ನ ಹತ್ರ ಇರೋ ವಿದ್ಯೆನ ಎಲ್ಲ ತನ್ನ ಶಿಷ್ಯ ಮಕ್ಕಳಿಗೆ ಉಣಬಡಿಸಬಹುದು. ಮಾನಸಿಕವಾಗಿ, ಆಗಲೇ ಹೇಳಿದ್ನಲ್ಲ ನಾನು, ತನು ಮತ್ತು ಮನದಿಂದ, ಧನನ ಇಲ್ಲೇ ಮಾತಾಡೋದು ಬೇಡ. ತನು ಮತ್ತು ಮನದಿಂದ ಒಬ್ಬ ಶಿಕ್ಷಕ ತನ್ನ ಶಿಷ್ಯಂದಿರಿಗೆ ತನ್ನ ವಿದ್ಯೆಯನ್ನು ಉಣಬಡಿಸಿದಾಗ ಆ ಒಂದು ಶಿಕ್ಷಕ ರೈತ ತನ್ನ ಹೊಲದಲ್ಲಿ ಬೀಜನ ಬಿತ್ತನೆ ಮಾಡಬೇಕಾದ್ರೆ ಹಿಂದೆ ನೋಡದೆ ಲೈನಾಗಿ ಹೇಗೆ ಹಾಕ್ತಾ ಹೋಗ್ತಾನೋ ಅದೇ ಥರ ಶಿಕ್ಷಕ ಶಿಷ್ಯಂದಿರನ್ನು ಬೀಜದ ಥರ ತಯಾರು ಮಾಡೋ ಪ್ರಯತ್ನ ಮಾಡಬೇಕು. ಒಬ್ಬ ಶಿಕ್ಷಕ ತನ್ನಲ್ಲಿರೋ ವಿದ್ಯೆನ ಹೊಲದಲ್ಲಿ ಹಾಕೋ ಬೀಜದ ಥರ ಸೀದಾ ಹಾಕುವಂತ ಹೋದಾಗ, ನೇರವಾಗಿ ಹಾಕೋತಾ ಹೋದಾಗ, ಮರಳಿ ನೋಡದೆ ತಿರುಗಿ ನೋಡದೆ ಹಾಕುವಂತ ಹೋದಾಗ ಯಾವುದೋ ಒಂದು ಸಮಯದಲ್ಲಿ ಆಗಿರೋ ಮಳೆ, ಆ ಮಳೆಯ ತೇವಾಂಶಕ್ಕೆ ಬೀಜ ಹೇಗೆ ಮೊಳಕೆ ಒಡೆದು ಅದು ಚಿಗುರಾಗಿ ಹೊರಗೆ ಬರುತ್ತೋ ಅದೇ ಥರ ಶಿಕ್ಷಕರ ಒಂದು ಅಡಿಯೊಳಗೆ ಶಿಷ್ಯಂದಿರು ಹೊರಗಡೆ ಬರಬೇಕು ಅನ್ನೋದು ಈ ಒಂದು ಸಂಚಿಕೆಯ ಸಾರಾಂಶ. ಹಾಗಾಗಿ ಇದು ಬಂದ್ಯಾ ಪುಟ್ಟ ಹೋದ್ಯಾ ಪುಟ್ಟ ಅನ್ನೋದು ಸರ್ಕಾರಿ ನೌಕರಿಗಳು ಆಗಬಾರ್ದು. ಯಾವುದೇ ಇಲಾಖಾ ಸರ್ಕಾರಿ ನೌಕರಸ್ಥರು ಆದರೂ ಸಹ, ಅಧಿಕಾರಿಗಳು ಆದರೂ ಸಹ, ಅದು ತಳಗಡೆಯಿಂದ ಮೇಲ್ಗಡೆ ಯಾರಾದರೂ ಇರಬಹುದು. ತನು ಮತ್ತು ಮನದಿಂದ ನೌಕರಿ ಮಾಡಿದರೆ ಅವರು ಏನು ವೇತನ ತಗೊಳ್ತಾರೋ ಆ ವೇತನಕ್ಕೆ ಚಿರಋಣಿಗಳಾಗ್ತಾರೆ ಅನ್ನೋದನ್ನು ಮತ್ತೆ ನಾವು ಇಲ್ಲಿ ಹೇಳಬೇಕಾದಂಥ ಸಂದರ್ಭ. ಅದೇ ರೀತಿ ಎಲ್ಲ ಸರ್ಕಾರಿ ಅಧಿಕಾರಿಗಳು, ನೌಕರಸ್ಥರು ಏನು ವೇತನ ತಗೊಳ್ತಾ ಇದ್ದಾರೋ ಅವರು ಸರಿಯಾಗಿ ತಮ್ಮ ಒಂದು ನೌಕರಿ ಅಂದರೆ ಕರ್ತವ್ಯನ ಮಾಡಬೇಕು. ಯಾವ ನೌಕರಿ ಅಥವಾ ಕರ್ತವ್ಯನ ಮಾಡೋಕೆ ಬಂದಿರ್ತಾರೋ ಒಬ್ಬ ಅಧಿಕಾರಿ ಅಥವಾ ಸರ್ಕಾರಿ ನೌಕರಸ್ಥ, ಆತ ಕೇವಲ ಮತ್ತು ಕೇವಲ ಸಾರ್ವಜನಿಕರ ಸೇವಕ. ಇಲ್ಲಿ ಸಾರ್ವಜನಿಕ ಸೇವಕ ಬಿಟ್ಟರೆ ಮತ್ತೆ ಇಲ್ಲಿ ಇನ್ನೊಂದು ಯಾವುದೇ ಅಜೆಂಡಾ ಇಲ್ಲ. ಯಾಕಂತಂದರೆ ಸರ್ಕಾರ ತಾನು ಭರ್ತಿ ಮಾಡೋ ಎಲ್ಲ ಇಲಾಖಾವಾರು ನೌಕರಿಗಳಿಗೆ ಸೇವಕ ಅಂತಾನೆ ತಗೊಂಡಿರುತ್ತೆ. ಹಾಗಾಗಿ ಇದನ್ನು ಸೇವಕದ ರೂಪ ಪಡೆದ್ರೆ ಒಳ್ಳೇದಿರುತ್ತೆ, ಚೆನ್ನಾಗಿರುತ್ತೆ ಅನ್ನೋದು ಒಂದು ಸಾರ್ವಜನಿಕರ ಅಂಬೋಣ ಅಂತ ಹೇಳ್ತಾ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಜೈ ಹಿಂದ್.